ಪೂರ್ತಿ ಮಾತಾಡ್ತಾ ಕೇಳ್ಕೊಡ್ರಿ ರೇ ಒಳ್ಳೆ ಪೈಸ್ ಬಂದ್ರಾಗ ನಿಂತಾನೆ ಇರ್ತೀರಂತಾರೆ ಗೊತ್ತಾ ಕಾನ್ವೆಂಟ್ ದಲಿತಾ ಅಂತಾರೆಷ್ ಕಲಿಬಾರ್ದ ದಲಿತರಿಗೆ ಏನ್ ಸದಾಶಿವನಗರಲ್ಲಿ ಇದ್ದ ದಲಿತರ ಬಗ್ಗೆ ಮಾತಾಡ್ತಾ ಮಾತಾಡಬಾರ್ದಾ ಡಾಲರ್ಸ್ ಕಾಲಿನ ನೀವೆಲ್ಲ ಮನೆ ಕಟ್ಟಬಹುದು

What do you mean? ये लोग बुत को क्यों नहीं पता है? क्या बात है? बुत का ये के मारा रहेगा ना?

ಏನ್ ಬೈ ಆದೇಶ್ರೆ ಕರೆಕ್ಟ್ ಈ ಇಚಾಡಿ ಮಾತಾಡ್ತರೆ ನೀವು ಆದರ್ಶ ಸರಿಯಿಲ್ಲ ಅವರ ವರ್ತನೆ ಸರಿಯಿಲ್ಲ ನಾ ಹೌದು ಅವರ ಕರೆಕ್ಟ್ ಅಲ್ಲ ಸರಿಯಿಲ್ಲ ಬಾಡಿ ಯಾಕೆ ಮಾತಾಡ್ತೀರಾ ಬೈ ಸರಿಯಿಲ್ಲ ಯಾವುದು ಸರಿಯಿಲ್ಲ ಹಾ ಬಾಡಿ ಮಾದರ ಏನು ಬೈ ಪದ ಮಾತಾಡ್ತಾವೆ ಇಲ್ಲಿ ನಿಂತ ಅವರ ಅಪಾಲಜಿ ಕೇಳಿದಾರೆ ಈ ಸಪೋಲೆಸ ಸತ್ಯವಾಗಿ ಅವರು ರಾಜಕೀಯ ಸುತ್ತ ಪದರಣಕ ಕೊಡೋ ಅವರಿಗೆ ಕೇಳಿದ್ರಲ್ಲ ಇಲ್ಲ ಆತರಲ್ಲ

ಕೆಳಗಿ ಮನೆಯಲ್ಲೂ ಇದಾಗಿದೆ ನನ್ನ ಬಗ್ಗೆ ಹಸು ಏನೋ ಅಸಹನ ಏನೋ ಅಥವಾ ಈ ಸಮುದಾಯದ ಬಗ್ಗೆ ಅಸೂಯೇನೋ ಏನೋ ಹೇಳ್ಬಿಡ್ಲಿ ಮಾನ್ಯ ಸಭಾಧ್ಯಕ್ಷರೇ ಅಸಹನ ಏನಕ್ಕೆ ಹೇಳಿ ಈಗ ನಾನು ಅದಕ್ಕೆ ಹೇಳಿದ್ದೀನಿ ಅಧ್ಯಕ್ಷರೂ ಮಾಡಿ ಬೇಡ

ಅಪಾನೇಜಿ ಕೇಳಿದ್ಮೇಲೆ ಅವರೇ ಅವ್ರ ದಿನೇಶ್ ಹೇಳಿದ್ರು ಅಪಾನೇಜಿ ಕೇಳಿ ಅಂತ ಕೇಳಿದ್ರು ಅಲ್ಲಿ ಬಿಟ್ಬಿಡೋಣ ಈ ಇಲ್ಲ ಪದೇ ಆಗ್ತಾ ಇದೆ ಹಾಗೆ ಮುಂದುವರ್ಸ್ಕೊಂಡ್ರೆ ನಾಲ್ಕು ನಡೆದಿದೆ ನೋಡಿ

ಅಧ್ಯಕ್ಷೆ ಈ ರೀತಿ ಸುನಿಲ್ ಪ್ರಕಾಶ್ ಇವರು ನಿಮ್ಮ ಮನುಸ್ಮೃತಿ ಈಗಲೂ ಕೂಡ ಹೋಟೆಲ್ ಇದೆ ಅಂತ ಪ್ರದರ್ಶನ ಮಾಡ್ತಾ ಇದ್ದಾರೆ ಇವರು ಕೇಳಿ ಮಾತಾಡಿ ಮಂಜು ಕಂಕ್ಲೂಡ್ ಮಾಡಿ ಅಲ್ಲ ಮಂಜು ಏನ್ ಮಾತಾಡ್ತಾರೆ ಕೇಳಿ ಮಾತಾಡಿ ಏನ್ ಮಾತಾಡೋದು ಏನು ಇಲ್ಲಿ ಚರ್ಚೆ ವೈಯಕ್ತಿಕ ಚರ್ಚೆ ಆಗೋದು ಒಳ್ಳೇದಲ್ಲ ಯಾರೇ ಮಾತಾಡ್ಲಿ ಯಾರೇ ಮಾತಾಡ್ಲಿ ವೈಯಕ್ತಿಕವಾಗಿ ಹೋಗುವಂತರ್ಚೆ